ಅಘನಾಶಿನಿ ನದಿ ಜೋಡಣೆ ವಿರೋಧಿಸಿ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಇಂದು ಸಿದ್ದಾಪುರದ ಗೋಳಿಮಕ್ಕಿಯಲ್ಲಿ ಬಹಿರಂಗ ಸಭೆ ನಡೆಯಿತು. ತಾಲೂಕಿನ ಮೂರು ಸಾವಿರಕ್ಕೂ ಹೆಚ್ಚು ಜನ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ವಿರೋಧವನ್ನು ವ್ಯಕ್ತಪಡಿಸಿದರು. ಸಭೆ ಬಳಿಕ ಗೋಳಿಮಕ್ಕಿಯಿಂದ ಬಾಳೆಕೊಪ್ಪ ಗ್ರಾಮದ ಅಘನಾಶಿನಿ ನದಿಯ ಗೇಜ್ ಕಟ್ಟೆಯವರೆಗೆ ಪಾದಯಾತ್ರೆ ನಡೆಸಿ ನದಿಯಲ್ಲಿ ನಿಂತು ಯಾವುದೇ ಕಾರಣಕ್ಕೂ ಈ ಯೋಜನೆ ಜಾರಿಯಾಗಲು ಬಿಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದರು. ಫೆಬ್ರವರಿ ಹನ್ನೊಂದರಂದು ಬಿಳಗಿಯಿಂದ ಸಿದ್ದಾಪುರದವರೆಗೆ ಬೃಹತ್ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಗೋಳಿಮಕ್ಕಿಯಲ್ಲಿ ನಡೆದ ಸಭೆಯು ಕೇವಲ ಸಾಂಕೇತಿಕವಾದದ್ದು. ಸರ್ಕಾರವು ಜನರ ಧ್ವನಿಯನ್ನು ಆಲಿಸದಿದ್ದರೆ ಮುಂದಿನ ದಿನದಲ್ಲಿ ಹಲವು ರೀತಿಯಲ್ಲಿ ಪ್ರತಿಭಟನೆಯನ್ನು ನಡೆಸಬೇಕಾಗುತ್ತದೆ. ವಿಧಾನಸೌಧದ ಎದುರು ಬೃಹತ್ ಪ್ರತಿಭಟನೆಯನ್ನು ನಾವು ನಡೆಸಬೇಕಾಗುತ್ತದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು. ಸಭೆಯಲ್ಲಿ ಯಾರ್ಯಾರು ಏನೆಲ್ಲ ಮಾತನಾಡಿದರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಚಾನಲ್, ನಾನು ದಿವಾಕರ್ ನಾಯ್ಕ್ ಸಂಪಗಂಡ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಮುಗಿಯಲಾದ ಕತೆ ಅಂತ ನಮ್ಮ ಜೀವನದಲ್ಲಿ ಇಟ್ಕೊಂಡ್ಬಿಟ್ಟಿದ್ದೇವೆ. ಹಾಗಾಗಿ ಈ ಕಥೆಯನ್ನ ಇವತ್ತೇ ನಾವು ಕೊನೆ ಮಾಡಬೇಕು. ಈ ಪಾದಯಾತ್ರೆ ಮೂಲಕ ನಾವು ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅಲ್ಲಿವರೆಗೂ ನಮ್ಮ ಕೂಗು ಮುಟ್ಟುವ ಹಾಗೆ ನಾವು ಇವತ್ತು ಪಾದಯಾತ್ರೆ ಮಾಡುವ ಮೂಲಕ ನಾವು ಅವರಿಗೆ ಒಂದು ಸಂದೇಶವನ್ನ ಕಳಿಸಬೇಕು. ನೀವು ನಾವು ಇವತ್ತು ಒಂದು ದಿವಸ ಇಲ್ಲಿ
ಅಘನಾಶಿನಿಗಾಗುವಂಥ ಕಟ್ಟಡವನ್ನ ಕೈ ಬಿಡಬೇಕು. ಸರ್ಕಾರ ಇದನ್ನ ಯಾವುದೇ ಯಾವ ಕೇಂದ್ರ ಸರ್ಕಾರ ಆಗಿರ್ಲಿ ಅಥವಾ ರಾಜ್ಯ ಸರ್ಕಾರ ಆಗಿರ್ಲಿ, ಈ ಯೋಜನೆಯನ್ನ ಮುಂದುವರ್ಸಲಿಕ್ಕೆ ಕೊಡಬಾರ್ದು ಅನ್ನೋ ಕಾರಣಕ್ಕಾಗಿ ಇಷ್ಟೊಂದು ಜನ ಕೂಡ್ಕೊಂಡಿಲ್ಲಿ ಆ, ಒಂದು ಆ, ಇಷ್ಟು ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮವನ್ನ ನಡೆಸಿ ಒಂದು ಪಾದಯಾತ್ರೆ ಮೂಲಕ ಆ, ನಾವು ಇದನ್ನ ನಿಲ್ಲಿಸ್ಬೇಕು ಅನ್ನೋದನ್ನ ನಾವು.
ಸಭೆ ಮಾಡಿ ಅವರ ಒಂದು ಸಿಂಹಗರ್ಜನೆಯನ್ನ ಕೇಳಿದ್ವಿ. ಮೊದಲನೇ ಕಲ್ಲು ತನ್ನ ಎದೆ ಮೇಲೆ ಇಡ್ಬೇಕಂತ ಹೇಳಿದ್ರು. ಇವತ್ತು ಇವತ್ತು ನಾವು ಇಲ್ಲಿಂದ ಗೇಜ್ಕಟ್ಟೆ ಹೋಗ್ತಾ ಇದ್ದೀವಿ ರವೀಂದ್ರನಾಥ್ ನಾಯಕರ ನೇತೃತ್ವದಲ್ಲಿ. ಫಲಿತಾಂಶ ಎರಡು ಒಂದೇ, ನಮಗೆ ಯಶಸ್ವಿ ಗ್ಯಾರಂಟಿ. ಒಂದೇ ಒಂದು ನಾನಿಲ್ಲಿ ಹೇಳ್ತಾ ಇರೋದಂದ್ರೆ, ಇವತ್ತು ಸರ್ಕಾರಗಳು ಮಾಡುವಂತ ಯಾವುದೇ ಬೃಹತ್ ಯೋಜನೆಯ ಹಿನ್ನೆಲೆಯಲ್ಲಿ ದುಡ್ಡು ಮಾಡೋ ಯೋಜನೆ, ನೀರು ತರಗೊಳ್ಳೋ ಯೋಜನೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಾಗಾಗಿ ನಾನು ಈ ಒಂದು
ಯೋಜನೆಗೆ ನಮ್ಮ ಸಮಾಜದಿಂದ ಏನು ಹೆಲ್ಪ್ ಬೇಕಾದರೂ ನಾವು ಮಾಡ್ತೀವಿ, ಜೀವ ಹೋಗೋರಿಗೂ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಯಾರು ಬೆಂಬಲ ಕೊಟ್ಟಿದ್ದಾರೆ ಅಂತ ಯಾರಿಗೂ ಗೊತ್ತಾಗಬಾರ್ದು. ಆ ಥರ ಇದ್ರೆ ಅದರ ಹೋರಾಟದ ಮಹತ್ವನೇ ಬೇರೆ. ತುಂಬಾ ಸೋಜಿಗ ಅನ್ಸ್ಬೋದು ತಮಗೆ. ರವೀಂದ್ರ ನಾಯಕರಲ್ಲಿ, ಶಂಕರನಾರಾಯಣ ಹೆಗಡೆಯವರಲ್ಲಿ, ಎಂ ಎಲ್ ಭಟ್ಟಲ್ಲಿ, ಎನ್ ವಿ ಹೆಗಡೆಯಲ್ಲಿ ಇವತ್ತೆಲ್ಲ ಒಂದು.